ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತಾನಿ. ನಾನು ಆರಾಮದೇನಿ. ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನು ಇರ್ತದೆ ಅಂತೇಳಿ ನೋಡೋಣಂತ. ಇವತ್ತ ನಮ್ಮ ಅತ್ತಿ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಮಾಡ್ಯಾಡ್ರಿ. ಇವತ್ತ ರೊಟ್ಟಿ ಪಂಚಮಿ ಮಾಡತ್ತೀವಿ ನಾವು ನಮ್ಮ ಮನ್ಯಾಗ. ಬರ್ರಿ, ನಾವು ಯಾವ ಥರ ಅಡುಗೆ ಮಾಡೇವಿ ಅಂತೇಳಿ ನಿಮ್ಮ ಮುಂದೆ ಹಂಚ್ಕೊಂತೇವಂತ. ನಾವು ನಮ್ಮ ಹಳ್ಳಿ ಒಳಗೆ ಹೆಂಗೆ ಆಚರಿಸ್ತೀವಿ, ಏನೇನೆಲ್ಲ ಮಾಡ್ತೀವಿ ಅಡುಗೆ ಅಂತೇಳಿ ನಾನು ನಿಮ್ಮ ಮುಂದೆ ಇವತ್ತೆಲ್ಲಾನು ಹಂಚ್ಕೊಂತೇನ್ರಿ. ಅಂದಂಗೆ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆತತಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸ್ಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಅಂತ ಕೇಳ್ಕೊತಾನಂತ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಹಂಗೆ ಯಾರೆಲ್ಲ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊತೀನಿ. ನಿರ್ಮಲಾ, ಏ ನಿಮ್ಮತ್ತೆ ಏನು ಮಾಡತ್ತಾ ಏವ? ಇರಕ್ಕ, ಸುಮ್ಮನಿರು, ಮಾತಾಡ್ಬೇಡ. ಇದ್ರಾಗೆಲ್ಲ ವಿಡಿಯೋ ಆಕತಿ, ನೀ ಮಾತಾಡಿದ್ದೆಲ್ಲ ಮತ್ತೆ ಬರ್ತದ ಅದ್ರಾಗ. ನಾನು ಎಂತ ಚಂದ ಲಾಗ್ ಮಾಡತ್ತಿದ್ ನೋಡು, ಈಗ ಆಯ್ತಾ ನಿಂದು ಬರದೆ. ಸುಮ್ಮನಿರು ಒಂದಿಟ್ಟು, ಮಾತಾಡಕ್ ಹೋಗ್ಬೇಡ ಏನು, ಸುಮ್ಮನಿರು. ಅಯ್ಯೋ ಬಾಳವ, ನಿಂದೊಂದ್ ಸುದ್ದಿಯವ. ಅಲ್ಲ, ನಾ ಏನ್ ಮಾಡೀನಿ ಈಗ? ಸುಮ್ಮನೆ ಬಂದ ನೀ ನಿಂತ ನಿಮ್ಮ ಅತ್ತಿ ಕೇಳ್ಕೊಂತ ಏನಾರ ಮಾಡ್ಕೋವಾ. ನಿಮ್ಮ ಅತ್ತಿ ತಾಳಿ ಹೇಳು ನನಗೆ ಒಳಗ ಹೊಕ್ಕನ್ನ. ಅಯ್ಯ ಇರಕ್ಕ, ಬಾ ಬಾ, ಆಪ್ ಮಾಡೇನ್ ಬಾ, ಏನಾಗುದಿಲ್ಲ. ನಾ ಹಂಗ ನಿಂತುಕೋ, ಏನ ಬೇಜಾರ್ ಮಾಡ್ಕೋಬೇಡ. ಅದಕ್ಕೆ ಯಾಕೆ ಹಂಗ ಮಾಡ್ತಿದ್ದಿ? ಬಾ ಇಲ್ಲಿ ಇರಕ್ಕ, ನಾನು ನೀನು ಲಾಗ್ ಮಾಡೋಣ ಬಾ. ನಮ್ಮ ಮನೆಗೆ ಹಿಂಗ್ ಬಂದಿದ್ರಿ ಅಂತ ಹೇಳಿ ಹೇಳ್ತಾನಂತ ಲಾಗ್ನಾಗ. ಬಾ, ಈ ಕಡೆ ನಿಂದ್ರ ಬಾ. ನಾವಲ್ವಾ ಯವ್ವ, ನೀನ ಮಾಡ್ಕೋ ಒಬ್ಬಕ್ಕೆ. ನಾ ಯಾವ ಲಾಗ್ ಪಾಗ್ ಮಾಡಕ್ ಬರೋದಿಲ್ಲ ನನಗೆ. ನಾವಲ್ಲೇ, ನೀನ ಮಾಡ್. ನಿಮ್ಮತ್ತೆ ದಾಳ ಒಳಗೆ ಇಲ್ಲ ಹೇಳ ನನಗೆ. ಅಯ್ಯ ಇರಕ್ಕ, ನೀ ಏನ್ ಮಾಡ್ಬೇಡ, ಸುಮ್ಮನೆ ನಿಂದ್ರ, ನಾ ಎಲ್ಲ ಹೇಳ್ತೇನೆ. ಹಿಂಗ್ರಿ ನಮ್ಮ ಬಾಜು ಮನೆಯವ್ರು ಇವ್ರು ಇರಕ್ಕ ಅಂತೇಳಿ ಯಾವಾಗ ನೋಡಿದ್ರು ನಮ್ಮ ಮನ್ಯಾಗ ಇರ್ತಾರ್ರಿ. ಏನಾರ ಒಂದಿಟ್ಟು ಬೇಕಂದ್ರೆ ನಮ್ಮ ಮನೆಗೆ ಬಂದು ಇಸ್ಕೊಂಡು ಹೋಗ್ತಾರ್ರಿ ಅಂತ ಹೇಳ್ತಾನಂತ. ಇಲ್ಲಿಂದ್ರ ಬಾ ಈ ಕಡೆ ಹಂಗ. ಯವ್ವ, ಏನಾರ ಮಾಡ್ಕೊರ್ವಾ, ನಿನ್ ಜೊತೆಯಲ್ಲಿ ನಿಂದ್ರಕ್ ಹೋಗ್ಲಿ. ಮನ್ಯಾಗ ಕಂಡಾಬಷ್ಟಿ ಹೊರ ಐತ್ ನಂದು, ಎಲ್ಲ ಬಿಟ್ಟು ಬಂದನಿ. ಹಬ್ಬ ಹುಣಿ ಬಿಟ್ಟು ನಿನ್ ಜೊತೆಯಲ್ಲಿ ಹಟ್ಟಿ ಹೊಡ್ಕೊಂಡು ನಿಂದ್ರಕ್ ಹೋಗ್ಲಿ. ನಾನು ಹೊಕ್ಕನ್ ತಡಿ ಒಳಗ್. ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ಹೆಂಗ ಇರಲೆವ್ವ, ಹೆಂಗ ಇರಲೆವ್ವ ತವರು ಮನೆ ಮರತ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನನ್ನ ತವರೂರು ಪಂಚಮ ಬಾರಿ, ವಾರಿಗೆ ಗೆಳತಿಯರು ನಾವೆಲ್ಲ ಕೂಡಿ. ಆಹಾ ಒಳ್ಳೆ ಸೊಗಸಿಲೆ, ಆಹಾ ಒಳ್ಳೆ ಸೊಗಸಿಲೆ ಜೋಕಾಲಿ ಏರಿ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ, ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಬಂದ್ರು ಕಳಿಸೋದೇ ಇಲ್ಲ ನಮ್ಮತ್ತಿ, ಅದು ಗೊತ್ತಾಗಿ, ಅದು ಗೊತ್ತಾಗಿ ನಮ್ಮ ಮನ್ಯಾಗ ಪಂಚಮಿ ಹಬ್ಬಕ್ಕ ಕರದಿಲ್ಲ ನನ್ನ, ಆಹಾ ಕರದಿಲ್ಲ, ಬಂದಿಲ್ಲ, ನಮ್ಮತ್ತಿ ಸಲುವಾಗಿ ಬಂದಿಲ್ಲ. ಬಿದ್ದಾಡಿ ಊರು ಬಿದ್ದಾಡಿ. ನಾನು ರೊಟ್ಟಿ ಮಾಡಕ್ಕ ಬ್ಯಾಸರ ಹಾಕೊಂತ ಹಾಡು ಹೇಳ್ಕೊಂತ ರೊಟ್ಟಿ ಮಾಡಕತ್ತನಿ. ಬಂದ್ ಹೆಂಗ್ ಹಾಡ್ತಾ ನೋಡಿಕೆ ಹೊಳ್ಳಿ ನೋಡ್ರಿ. ನಮ್ಮತ್ತಿ ಸಜ್ಜೆ ರೊಟ್ಟಿ ಮಾಡತ್ತಾಳ. ಹಂಗ ಇಲ್ಲಿ ಮೂಲಂಗಿ ಮತ್ತು ಹೆಸರು ಕಾಳು ಪಲ್ಯ ಎಲ್ಲ ಇಟ್ಟಾಳ್ರಿ ನಮ್ಮತ್ತಿ. ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಮಿರ್ಚಿ ಖಾರ ಎಲ್ಲ ಹಾಕಿಟ್ಟಾಳ್ರಿ. ಈಗ ನೋಡ್ರಿ, ನಾವು ರೊಟ್ಟಿ ಪಂಚಮಿ ಹೆಂಗ್ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ತೋರಿಸ್ತಾನಂತ. ಇಲ್ಲೇ ನೋಡ್ರಿ ನಮ್ಮ ಅತ್ತಿ ನೋಡ್ರಿ, ಇಲ್ಲೇ ನಿಮ್ಗೆ ಕಾಣತಂತ ಹೇಳಿ ಅನ್ಕೋತಾರಂತ. ಈಕಿ ನಮ್ಮ ಅತ್ತಿ. ಏ ಪಿಸಿರಿ, ಊರ್ ಪಿಸಿರಿ, ನಂದ್ಯಾಕೆ ವಿಡಿಯೋ ಮಾಡಕತ್ತಿದಿ? ನಂದ್ಯಾಕೆ ವಿಡಿಯೋ ಅಂತ ಬಂದ್ ಮಾಡದನ, ಬಂದ್ ಮಾಡ, ಮೊದಲು ಬಂದ್ ಮಾಡದನ. ಅತ್ತಿಯರ ಬೈಬೇಡ, ಸುಮ್ಮನೆ ಇರ್ರಿ. ಮತ್ತೆ ಇಲ್ಲೆಲ್ಲ ವಿಡಿಯೋದಾಗ ಬರ್ತೈತಿ, ಸುಮ್ಮನೆ ಇರ್ರಿ, ಬೈಯಕ್ ಹೋಗ್ಬೇಡ್ರಿ. ಮತ್ ನೋಡಿ ಇವ ಅವ್ರ ಅತ್ತಿ ಹೆಂಗ್ ಬೈತಾಳ ಅಂತಾರ್ರಿ ಮಂದಿ ನೋಡ್ದ. ಸುಮ್ಮನೆ ಇರ್ರಿ, ಒಂದಿಷ್ಟು ವಿಡಿಯೋ ಮಾಡ್ಮಟ. ನೋಡ್ರಿ, ನಮ್ಮ ಅತ್ತಿ ನಾನೇನು ಕೆಲಸ ಮಾಡಕ ಹಚ್ಚೋದಿಲ್ಲ ನೋಡ್ರಿ. ಅಷ್ಟು ಸಜ್ಜೆ ರೊಟ್ಟಿ ಮಾಡ್ಯಾಳ, ಅಷ್ಟು ಜೋಳದ ರೊಟ್ಟಿ ಮಾಡ್ಯಾಳ. ನಾನು ಲಾಗ್ ಮಾಡತ್ತಿರ್ತೇನಲ್ರಿ, ಹಿಂಗಾಗಿ ಪಾಪ ನಮ್ಮ ಅತ್ತಿ ನಾನು ಏನು ಕೆಲಸ ಮಾಡಕ್ ಹಚ್ಚೋದಿಲ್ಲ, ಎಲ್ಲ ಆಕಿನ ಮಾಡ್ತಾಳ್ರಿ ನಮ್ಮ ಅತ್ತಿ. ಇಷ್ಟು ಹೇಳಿ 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 ಉಬ್ಬಿಸಿ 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 ನನ್ನ ಇಲ್ಲಿ ತಂದಿಟ್ಟಿನಿ ನೋಡಿ ನೀನು. ಅದನ್ನ ಮಾಡ್ತಾ, ಇದನ್ನ ಮಾಡ್ತಾ, ಹಂಗ್ ಮಾಡ್ತಾ, ಹಿಂಗ್ ಮಾಡ್ತಾ ಅಂತ ಹೇಳಿ ಹೇಳಿ ಮಾಡಕ್ ಹಚ್ಚಿ ತಾ ಅಡ್ಡಾಡ್ತಾಳ ಈಕಿ. ಅತ್ತಿಯರ ಸುಮ್ಮನಿರ್ರಿ, ಇಲ್ಲಿ ಲಾಗ್ನಾಗ ಬರ್ತೈತಿ, ಸುಮ್ಮನಿರ್ರಿ. ನಾನು ಎಷ್ಟು ಚಂದ ಬಿಲ್ಡಪ್ ಕೊಟ್ಟೆನೆ ಅವ್ರ ಮುಂದೆ, ನಮ್ಮ ಅತ್ತಿ ಹಂಗದಾಳ ಹಿಂಗದಾಳ, ಅದು ಮಾಡ್ತಾಳ ಇದು ಮಾಡ್ತಾಳ ಅಂತೇಳಿ ಎಲ್ಲ. ಮತ್ ನೋಡ್ರಿ, ನಿಮ್ಮ ಮರ್ಯಾದೆ ನೀವೇ ತಕೊಂತೀರಿ, ಸುಮ್ಮನಿರ್ರಿ. ಬಿದ್ದಾಡಿ ಊರು ಬಿದ್ದಾಡಿ. ನೋಡ್ರಿ, ನಾವ ಈಗ ಎಲ್ಲ ಅಡಿಗೆ ಮಾಡೇವಲ್ಲ, ಇದನ್ನೆಲ್ಲ ಬರ್ರಿ ಮಾಡಿ ಏನ್ ಮಾಡ್ತೇವಿ ಹೆಂಗ್ ಮಾಡ್ತೇವಿ ಅಂತೇಳಿ ನಿಮ್ಗೆ ತೋರಿಸ್ತಾನಂತ. ತೋರಿಸ್ತಾಳಿಕಿ. ಬಾಳ ಮಾಡಿ ಬಕ್ ಬರ್ಲೆ ಬಿದ್ದಾಳ. ಒಂದ್ ನಾಲ್ಕಕ್ಕ ಎದ್ದನಿ ಪುರ್ಸೊತ್ತಿಲ್ಲ ನೋಡಂಗ. ಆ ಒಂದೆರಡು ಬಾಂಡೆ ಅರಿಬಿ ಮಾಡಿ ನಿಂತು ಬಿಟ್ಟಾಳ ನೋಡ ಆ ಫೋನ್ ಹಿಡ್ಕೊಂಡು. ಹಬ್ಬ ಐತಿ ಏನಲ್ಲ ಈಗ ಅಂತೇಳಿ ಏನ್ ಮಾಡ್ತಾಳೋ ಏನಿಲ್ಲ, ಸಾಕ್ ಬೇಕಾಗೋಗೈತೆ ನೋಡ ನನಗೆ ಜೀವನ, ಸಾಕ್ ಬೇಕಾಗೋಗೈತೆ ಆಕೆ ಸಂಬಂಧ. ಫೋನ್ ಇಟ್ಟು ಬಾದನ, ಇಟ್ಟು ಬಂದು ಎಲ್ಲಾರ್ಗು ರೊಟ್ಟಿ ಹಂಚಿ ಬರಪ್ಪ ಅಲ್ಲಿ ಹೋಗಿ. ನೋಡ್ರಿ, ನಮ್ಮ ಅತ್ತಿ ಇಲ್ಲಿ ಕುಂತಾರ ನೋಡ್ರಿ. ಈಗ ನಾ ಏನ್ ಮಾಡ್ಬೇಕಂದ್ರೆ, ನಮ್ಮ ಅತ್ತಿ ರೊಟ್ಟಿ ಮಾಡ್ಯಾಳ್ರಿ ಎಲ್ಲ ಮಾಡ ಅಂತ ಹೇಳಿದ್ನಲ್ಲ ನಿಮ್ಗಾಗಲೇ. ಈಗ ರೊಟ್ಟಿ ಹಚ್ಚಿ ಕೊಡ್ತಾಳ್ರಿ ನಮ್ಮ ಅತ್ತಿ. ನಾವು ಏನ್ ಮಾಡ್ತೀವಿ, ಬ್ಯಾರೆದ್ರ ನಮ್ಮ ಅಕ್ಕಪಕ್ಕ ಮನೆ ಇರ್ತೇವಲ್ರಿ, ಅವ್ರ ಮನೆಗೆ ಹೋಗಿ ನಾವು ರೊಟ್ಟಿ ಕೊಡ್ತೇವಿ. ಮತ್ತೆ ಅವ್ರು ಬಂದು ನಮ್ಮ ಮನೆಗೆ ರೊಟ್ಟಿ ಕೊಡ್ತಾರ್ರಿ. ರೊಟ್ಟಿ ಪಂಚಮಿ ಅಂದ್ರೆ ಹಿಂಗರಿ ಆಚರಣೆ ಮಾಡೋದು. ಮತ್ತೆ ಇವತ್ತು ರೊಟ್ಟಿ ಮಾಡಿದ್ರೆ 5 ದಿನ ರೊಟ್ಟಿ ಮಾಡಂಗಿಲ್ರಿ ಏನು ನಾವು. ಅದಕ್ಕೆ ನಾವು ಇವತ್ತು ರೊಟ್ಟಿ ಪಂಚಮಿ ಅಂತೇಳಿ ಭಾಳಷ್ಟು ಶಕ್ತಿಯನ್ನ ರೊಟ್ಟಿ ಮಾಡಿ ಇಟ್ಕೊಂಡ್ಬಿಡ್ತೇವ್ರಿ. ಜಯಮ್ಮ, ಒಂದಿಟ್ಟು ಮೊಸರು ಇದ್ರು ಕೂಡ ಇವ ಒಂದ್ 10 ರೂಪಾಯಿ ಇದ್ದು. ನಾನು ಮೊಸರಿಗೆ ಬಂದಿದ್ನಿ, ಈಗ ನೋಡ್ಕೊಂತ ಬಾಯ್ ತಗೊಂಡು ನಿಂತು ಬಿಟ್ಟ. ನನಗೇನು ಗೊತ್ತಾಗೋಲ್ಲ, ನನಗೇನು ಹಿಂದೆ ಮುಂದೆ. ಒಂದ್ 10 ರೂಪಾಯಿ ಮೊಸರು ಇದ್ರು ಕೂಡ ಇವ. ಆ ಬುತ್ತಿ ಕಲಸಿ ಇಡಾಕ್ ಬೇಕಾಗಿತ್ತದ, ಅದಕ್ಕೆ ಇದ್ರ ಕೊಡವೆ ಒಂದಿಟ್ಟು. ಮತ್ತೆ ಸ್ವಲ್ಪ ಸಮಯದ ನಂತರ ನಾನು ಲಾಗ್ನ ಕಂಟಿನ್ಯೂ ಮಾಡ್ತೇನಂತ್ರಿ. ಅತ್ತಿಯರ ಅತ್ತಿಯರ ಅಲ್ರಿ, ಆ ವಿಡಿಯೋ ಮಾಡತ್ತನಿ, ಬೈಬೇಡ ಅಂತ ಹೇಳಿದ್ನಿಲ್ಲ ನಮ್ಮನ್ನ, ಮತ್ತೆ ಬೈಯಾಕತ್ತೀರ ನೀವು ಬೇಕಂತೇಳಿ. ಏನ್ ತಡಿ ನಿನಗ, ಮತ್ತೇನ ಹೂವ ಹಾಕಿ ಸನ್ಮಾನ ಮಾಡ್ತಾನೆ ನಿನಗ. ಆ ಏನ್ ಬಾಳೆ ನಿಂದು, ಏನ್ ತಾನ ಇಲ್ಲೆಲ್ಲ ಬಿಟ್ಟು ಹೋಗಲೆ. ಎಲ್ಲಾರು ಇಡೇ ಓಣಿ ಮಂದಿನ ರೊಟ್ಟಿ ಹಂಚಿ ಬಂತ, ಯಾವಾಗ ಕೊಡ್ತಿದಿ ಯಾವಾಗಿಲ್ಲ. ತಗೋ ತಾಟ್ ತಗೋ, ಬಡ ಬಡ ರೊಟ್ಟಿ ಹಚ್ಚ ಬಾ ಇಲ್ಲಿ, ರೊಟ್ಟಿ ಪಲ್ಯ ಹಚ್ಚಿ ಅಷ್ಟು ಮನೆಗೆ ಕೊಟ್ಟು ಬರ್ಬಾ.
ಒಂದ್ ಸುಕ್ಲೆ ಅದು ಮಾಡಾಕತ್ತಾನಿ. ಏಟ್ರ ಒಟ್ಟು ನೀವು ತಲ್ಯಾಗ ನಮ್ಮತ್ತಿ ಮಾಡಾಕತ್ತಾಳ, ನಾನು ಮಾಡ್ಬೇಕು ಅನ್ನೋದು ಏನಿಲ್ಲ ಇಲ್ಲಿ ನೋಡು. ನೀ ಇಲ್ದಾಗ ಒಬ್ಬಾಕಿ ಇದ್ದಾಗ ಇಷ್ಟೊತ್ತಿಗೆ ಎಲ್ಲ ಮಾಡ್ಕೊಂಡು ಎಲ್ಲಾರ ಮನೆಗೆ ಹೋಗಿ ರೊಟ್ಟಿ ಹಂಚಿ ಬಂದು ಊಟ ಮಾಡಿ ಸುಮ್ಮನೆ ಮನ್ಯಾಗ ಕುಂದಿರ್ತಿದ್ದೆ ನಾನು. ನೀನ ಅಯ್ಯಯ್ಯವ್ವ, ಮಾಡಿದ್ದನ್ನ ಹಚ್ಚಿ ಕೊಟ್ಟು ಬರವಲ್ಲ ನೋಡು. ಹೋಗಿ ಹೋಗ, ಆ ಇರಕ್ಕಗ ಮೊಸರು ಬೇಕಂದ್ ನೋಡು, ಅಲ್ಲಿ ಸನ್ಕದಾಗಿಟ್ಟನಿ ಕಾಮಿ ಮತ್ತ ಕುಡ್ತಿ ಗಿಡ್ದಿತ್ತ ಅಂತ ಹೇಳಿ ಕೊಡಾಕಿ ಒಂದು 10 ರೂಪಾಯಿ ಮೊಸರು ಕೊಟ್ಟು ಕಳ್ಸ. ಅತ್ತ್ಯಾರ, ನೀವ್ ಆಗಲೇ ಅಂದ್ರಲ್ರಿ, ನಾ ಒಬ್ಬಾಕಿ ಇದ್ದಾಗ ಎಲ್ಲ ಮಾಡಿ ಎಲ್ಲಾರ ಮನೆಗೂ ಕೊಟ್ಟು ಬರ್ತಿದ್ದೆ ಇಷ್ಟೊತ್ತಿಗೆ ಅಂತ ಹೇಳಿ. ಮತ್ತೆ ಈಗ ಹಂಗ ಮಾಡ್ಬೇಕಿಲ್ರಿ? ನಾ ಇಲ್ಲ ಅಂತ ಹೇಳಿ ತಿಳ್ಕೊಂಡು ಒಟ್ಟು ಮನೆಗೆ ಹೋಗಿ ಕೊಟ್ಟು ಬಂದು ಸುಮ್ಮನೆ ಕುಂತ್ ಬಿಡ್ಬೇಕಿಲ್ರಿ? ಮತ್ತೆ ಮುಗ್ದ ಹೋಗಿತ್ತು. ಹ್ಮ್, ಅದೊಂದು ಮಾಡ್ತಾನೆ ನಿನಗ. ನನ್ನೇನ್ ಗುಂಡಿ ಮಾಡಿನ ಅಡ್ಡಾಡಕ ಮನಿ ಮನಿ? ಆ ನೀನ್ ಎದಕ್ ತಂದನಂತ ಮಾಡಿ ಮತ್ತ? ನಿನ್ನೇನ್ ಹಂಗ ಆರಾಮ ಮಹಾರಾಣಿ ಹಂಗ ಕುಂದ್ರಾಕ್ ತಂದನಂತ ಮಾಡಿನ? ಹೋಗ, ಅಡ್ಡಾಡಿ ಕೊಟ್ಟು ಹೋಗ, ನನಗೆ ಹೇಳ್ತಾಳಿಕ್ಕಿ. ಆತ್ ತಗೋರಿ, ಕೊಟ್ಟು ಬರ್ತಾನಂತ. ತಾಟ್ ಹಚ್ಚಿ ಬಿಡ್ತಾನೆ ಈಗ. ಎಟತ್ ನೋಡ್ರಿ, ಒಂದ್ 10 ನಿಮಿಷದಾಗ ಪಟ ಪಟ ಹೋಗಿ ಎಲ್ಲ ಹಚ್ಚಿ ಕೊಟ್ಟು ಬಂದ್ಬಿಡ್ತಾನಂತ. ತಂಬ ಇರಕ್ಕ ಚರ್ಗಿ, ಎಷ್ಟು ರೂಪಾಯಿ ಬೇಕು ನಿನಗೆ ಮೊಸರು? ಇವ ಎಷ್ಟರ ಯಾಕೆ ಕೊಡುವ ಇವ? ಸಾಕಾತ್ ನನಗ, ನಿಂತ್ ನಿಂತ ಕಾಲ್ ಸೋಲಾಕತ್ತವ. ಕೊಡ ಲಗುನ್. ಇರಕ್ಕ, ಮನಿದ 10 ರೂಪಾಯಿ ಕೊಟ್ಟೆ ಇಲ್ಲ ನೋಡಿ ನೀನು. ಮೊಸರಿಂದ ಕೊಡ್ತಾನಂದಿ, ಹೊಳ್ಳಿ ಏನು ಕೊಟ್ಟೆ ಇಲ್ಲ. ಇದು ಅದು ಕೊಡು, 20 ರೂಪಾಯಿ ಆಕತ್ ನೋಡು, ನಾಳೆ ತಂದು ಕೊಡು. ಇಲ್ವಾ, ಕೊಟ್ಟನ, ಅವತ್ತ ಕೊಟ್ಟ ನೋಡು ನಿಮ್ಮ ಅತ್ತಿ ಕಾಯಾಗ. ಯಾಕೆ ಬೇ ಜಯಮ್ಮ, ಕೊಟ್ಟಿಲ್ಲ ನಿನಗ? ಏ, ಕೊಟ್ಟಾತ ಹೋಗಿ, ಅವತ್ತ ಕೊಟ್ಟ. ಮೊಸರು ಸೊಸಿ ಕಡೆ ಇಸ್ಕೊಂಡು ಹೋಗೋದು, ರೊಕ್ಕ ಅತ್ತಿ ಕೈ ಕೊಡೋದು. ನಾವಲ್ವಾ ಇವ. ನಿಂದು ಎಲ್ಲ ಆಗಿತ್ತು ನಾ ಅಡಿಗೆ ಅದು? ಹ್ಞೂ ಬೇ, ಎಲ್ಲ ಆಗಿತ್ತು ನೋಡು. ಇದು ಅದ ಒಂದಿಟ್ಟು ಮೊಸರು ಹೋದ ಒಂದಿಟ್ಟು ಬುತ್ತಿ ಕಲಿಸಿ ಇಟ್ಟು ನಾನು ಕೊಟ್ಟು ಬರ್ತಾನೆ ಎಲ್ಲರಿಗೂ ಹೋಗಿ. ತಗೋ ಇರಕ್ಕ. ಅಯ್ಯಯ್ಯ, 10 ರೂಪಾಯಿ ಇದ್ದ ಇದು ಮೊಸರು? ಏಟೈತೆ ಏವ ಇದು? ಅಂಗಡಿಗೆ ಹೋಗಿ ತಂಬೋಗಲೆ, 18 ರೂಪಾಯಿ ಈಟ್ ಪ್ಯಾಕೆಟ್ ಕೊಡ್ತಾರ ನೋಡು. ಒಂದು ವಾಟೆನ ಆಗೋದಿಲ್ಲ ದೊಡ್ಡ ವಾಟೆಲಿ ಹಂಗ ಅಳತಿ ಮಾಡಿದ್ರೆ. ಇದಿನ್ನೂ ಬೇಸಿ ನಾ ಅಂತೇಳಿ ಇಷ್ಟರ ಕೊಟ್ಟನಿ. ಅಲ್ಲ, ತೀರ ಇಷ್ಟ 10 ರೂಪಾಯಿದ್ದು? 5 ರೂಪಾಯಿ ಮೊಸರು ಇದ್ದಂಗೆ ಐತವ ಇದು. ಅಷ್ಟ ನೋಡುವ ನಾವು ಕೊಡೋದು, ಬೇಕಂದ್ರೆ ಒಯ್ಯಿ, ಬ್ಯಾಡಂದ್ರೆ ಬಿಡು. ಅತ್ತಿರ, ತಾಟ್ನಾಗ ಹಚ್ಲೇನ ಹಂಗ ರೊಟ್ಟಾಗ ಹಚ್ಬಿಡ್ಲಿ ಪಲ್ಯ ಅದು? ತಾಟ್ನಾಗ ಹಚ್ಚ ಅಂದ್ರ ಗಾವ್ ಆಕತ್ತದ ಎಲ್ಲಾ ಪಲ್ಯ. ಇಲ್ಲ ಅಂದ್ರೆ ರೊಟ್ಟಾಗ ಹಚ್ಚಿದ್ರೆ ಎಲ್ಲ ರೊಟ್ಟಿ ನೆನದು ಹೋಕತಿ, ಅವ್ರ ಮನಿ ಮುಟ್ಟ ಮಟ್ಟ ಅಂದ್ರೆ ಇದು ಹೋಕತಿ. ತಾಟ್ನಾಗ ಹಚ್ಚಿ ಬಿಡು. ಅತ್ತಿಯಾರ, ಹಿಂಗ ಹಚ್ಚಿ ಬಿಡ್ತಾನ ತಗೋರಿ, ರೊಟ್ಟಾಗ ಚಲೋ ಆಕತಿ, ಪಲ್ಯ ಏನ್ ನಿಲ್ತತಲ್ಲ, ಏನಾಗೋದಿಲ್ಲ. ಮತ್ತೆ ತಾಟ್ ಮುಗಿಸ್ಲಿ, ಅಷ್ಟ್ರ ಮನೆಗೆ ಒಂದೊಂದು, ಮತ್ತೆ ಹಿಂದಗಡೆ ಬೆಳಕೊಂತ ಕುಂದ್ರಬೇಕು ಅವನ್ನ. ಹಿಂಗ ಹಚ್ಚಿ ಕೊಟ್ಟು ಬರ್ತಾನ ತಗೋರಿ. ಆತು, ಹಿಂಗ ಹಿಡ್ಕೊಂಡ್ ಕೊಟ್ಟು ಬಾ ಹಂಗಾರ ಗಟ್ಟಿ. ಹ್ಮ್, ಆ ಈರಕ್ಕ ಒಂದ್ ಕೊಡು, ಬಸಣ್ಣಿಗೆ ಒಂದ್ ಕೊಡು, ಆ ಪರಿಮಳ ಮನಿಗೆ ಒಂದ್ ಕೊಡು, ಆ ಬಳಗೆ ಚೆನ್ನಕ್ಕರ ಮನಿಗೆ ಒಂದ್ ಕೊಡು. ಇಲ್ಲೇ ಈ ಕಡೆ ಸಾಕು ತಗೋ. ಆ ಕಡೆ ಏನ್ ಹೋಗ್ಬೇಡ, ಮಳಿ ಆಗೈತಿ, ಮತ್ತೆ ಜಾರಿ ಹೊತ್ಕೊಂಡು ಬಿದ್ಗಿತಿ. ಇಲ್ಲೇ ನಮ್ಮ ಓಣ್ಯಾಗ ಅಷ್ಟು ಕೊಟ್ಟು ಬಿಡು. ಆತ್ ತಗೋರಿ. ಹಂಗಾರ ಇನ್ನೊಂದ್ ನಾಲ್ಕೈದು ರೊಟ್ಟಿ ಹಸ್ತಂತಾಡ್ರಿ, ಇವ್ನ್ ಕೊಟ್ಟು ಬಂದ ಹಸ್ತನ್ರಿ. ಹ್ಞೂ, ಹೋಗು, ಅವ್ರಿಗೆ ಕೊಟ್ಟು ಬಾ ಮೊದಲ. ಕೊಟ್ಟು ಬಂದು ಮತ್ತೆ ಹಚ್ಚು ಅಂತೆಂತ. ಇಲ್ಲ ಆತ, ಇದೊಂದು ರೊಟ್ಟಿ ಬೇಯಿಸಿ ನಾ ಹಚ್ಚಿಡ್ತಾನಂತ. ಸಜ್ಜಿ ರೊಟ್ಟಿ ಇಟ್ಟಿಲ್ಲ? ಹ್ಞೂ, ಇಟ್ಟನ್ರಿ. ಸಜ್ಜಿ ರೊಟ್ಟಿ, ಚಪಾತಿ, ಒಂದ್ ಜೋಳದ ರೊಟ್ಟಿ, ಮತ್ತೆ ಹೆಸರು ಕಾಳು ಪಲ್ಯ, ಶೇಂಗಾ ಚಟ್ನಿ, ಮಿರ್ಚಿ ಖಾರ, ಕೋಸಂಬರಿ, ಉಂಡಿ ಎಲ್ಲ ಇಟ್ಟನ್ ತಗೋರಿ ಅತ್ತೆರ.
ರೊಟ್ಟಿ ಪಂಚಮಿ ಅಂದ್ರ ನೋಡ್ರಿ, ನಾವು ಇವತ್ತ ರೊಟ್ಟಿ ಮಾಡಿ ಇಟ್ಕೊಂಡ್ರೆ ಇನ್ನು 5 ದಿನದವರೆಗೂ ರೊಟ್ಟಿ ಮಾಡಂಗಿಲ್ಲ. ಹಂಗ ನಮ್ದು ನಿಯಮ ರೀ ಅದು. ಮತ್ತ ರೊಟ್ಟಿ ಪಲ್ಯ ಎಲ್ಲ ಮಾಡಿ ನಾವು ನಮ್ಮ ಓಣ್ಯಾಗ ಮತ್ತು ನಮ್ಮ ಅಕ್ಕಪಕ್ಕ ಮನೆಗೆ ಎಲ್ಲಾಕು ನಾವು ಹೋಗಿ ಕೊಡ್ತೇವ್ರಿ. ಅವರು ನಮಗೆ ಬಂದು ಕೊಡ್ತಾರ. ಇದಕ್ಕೆ ನಾವು ರೊಟ್ಟಿ ಪಂಚಮಿ ಅಂತೇಳಿ ಕರೀತಾರೆ. ನಿಮ್ಮ ಊರಾಗ ಯಾವ ಥರ ಇದು ಮಾಡ್ತೀರಿ, ಆಚರಣೆ ಮಾಡ್ತೀರಿ ಅಂತೇಳಿ ನಂಗೆ ಕಮೆಂಟ್ ಮಾಡ್ರಿ.